ಬಹಳ ಒಳ್ಳೇದಾಯ್ತು. ಆಮೇಲೆ ತಾವು ರಫ್ತು ಬಗ್ಗೆ ಹೇಳಿದ್ರಿ, ಎಕ್ಸ್ಪೋರ್ಟ್ ಬಗ್ಗೆ ತಾವು ಮಾತಾಡಿದ್ರಿ, ಅದು ಕೂಡ ಸಾಧ್ಯತೆ ಉಂಟಲ್ಲ ಸರ್?
ಹೌದು ಹೌದೌದೌದು. ಅಲ್ಲ, ಅದ್ ನಾನ್ ಮಾರ್ಕೆಟ್ ನಾನ್ ಮಾಡ್ತೀನಿ, ನಾನೇ ಮಾಡ್ತೀನಿ.
ಈಗ ನೋಡಿ ಸರ್, ಮತ್ತೆ ಹ್ಞೂ ಹ್ಞೂ ಹ್ಞೂ
ಮೊದಲು ನಾನೇ ಮಾಡಿ ಆಮೇಲೆ ಬೇಕಾದ್ರೆ ಅದನ್ನ ಸೆಟಪ್ ಬೇರೆ ತರ ಮಾಡಿ ಕೊಡ್ಬೋದು.
ಬೇರೆಯವರಿಗೂ ಹೇಳ್ಬಹುದು, ಮಾಡೋಣ.
ಆಮೇಲೆ ಮಾಡೋಣ. ಮೊದಲಿಗೆ ನಾನೇ ತಗೊಂತೀನಿ, ನಾನೇ ಮಾರ್ತೀನಿ,
ಸರಿ, ಗೊತ್ತಾಯ್ತು. ಹ್ಞೂ ಹ್ಞೂ ಓ, very good sir, very good,
ಮಾಡ್ಕೊಡ್ತೀನಿ ನಾನು. ಯಾಕಂದ್ರೆ ಒಂದ್ ವರ್ಷಕ್ಕೆ ಕನಿಷ್ಠ ಅಂತ ಹೇಳಿದ್ರೆ ಬೇರೆ ಬೇರೆ ಕಡೆ ಹೋಗ್ತೀನಿ ನಾನು.
ಭಾಳ ಒಳ್ಳೆ ಸರ್. ಹ್ಞೂ, ತುಂಬ ಒಳ್ಳೇದಾಯ್ತು.
ಈಗಾಗ್ಲೇನೆ ನಾನು ಬೇಕಾದಷ್ಟು ದೇಶಗಳನ್ನ ಅಡ್ಡಾಡಿದ್ದೀನಿ.
Okay okay. ಹ್ಞೂ ಹ್ಞೂ
ನನಗೂ 62 ಇಯರ್ಸ್ ಏಜ್ ಈಗ.
ಓ, ವೆರಿ ಗುಡ್. ಹ್ಞೂ,
ಅದನ್ನ ಪಬ್ಲಿಕ್.
ನಮಗೆ 64 ವರ್ಷ ಸರ್, ರಿಟೈರ್ಡ್ ಆಗಿ 5 ವರ್ಷ ಆಯಿತು.
ಹೌದಾ? ಸರಿ ಸರಿ ಸರಿ.
MS Ramaiah ಕಾಲೇಜಲ್ಲಿ ಇದ್ದವರು. ಏನೋ MS Ramaiah Mattikere Yeshwanthpur ಹತ್ರ ಅಲ್ಲಿದ್ವಿ.
ರಾಮಯ್ಯ ಕಾಲೇಜ್ ಎಲ್ಲಿ? ಇಲ್ಲಿ ಇದ್ರ ಹತ್ರನಾ? ಅಲ್ಲಿದ್ರ? ಹ್ಮ್ ಹ್ಮ್ ಹ್ಮ್
ಈಗ ಏನಿದ್ರು ಒಂದು ಸೇವೆ, ಈಗ ದೇವರು ನಮಗೆ ಹೊಟ್ಟೆ ತುಂಬುವಷ್ಟು ಏನೋ ಒಂದು ಕೊಟ್ಟಿದ್ದಾನೆ.
ಹ್ಮ್
ಅಟ್ಲೀಸ್ಟು ನಮ್ಮ ರೈತರಿಗೆ, ನಾವೆಲ್ಲ ಹಳ್ಳಿ ಮೂಲದವರೇ, ಮೂಲತಃ ವಿಜಯನಗರ ಡಿಸ್ಟ್ರಿಕ್ಟ್ ನಮ್ಮದು.
ಹ್ಮ್ ಹ್ಮ್
ನಾವು ಕೃಷಿ ಕಲಿಬೇಕು, ಕೃಷಿಯನ್ನು ನಾವು ಅಳವಡಿಸ್ಕೊಳ್ಬೇಕಂತ ಚಿಂತನೆಯಲ್ಲಿ ಬಂದವರು ನಾವು.
ಹ್ಮ್ ಹ್ಮ್.
ನಾವು ಕಲಿತೀವಿ, ಕಲ್ತಿದ್ದನ್ನು ಜನರಿಗೂ ತಿಳಿಸೋಣ ಒಂದು ದೃಷ್ಟಿನಲ್ಲಿ ಮಾತ್ರ ನಾವು ಇದು ನಿರಂತರವಾಗಿ ಕೆಲಸ ಮಾಡ್ತಾ ಇದೀವಿ.
ಇಲ್ಲ, ಇಲ್ಲಿ ಇಲ್ಲಿ ಬಾರಿ ಒಳ್ಳೇದು. ಈಗ ಏನೇ ಆದ್ರೂನು ನಿಮ್ಮಂತಾರ ಇರೋದ್ರಿಂದಲೇ ಇನ್ನು ಸ್ವಲ್ಪ ಅವೇರ್ನೆಸ್ ಜನಗಳಲ್ಲಿ ಇರುತ್ತೆ.
ಹೌದು, ಅದು ಮಾಡ್ಬೇಕಂತಾನೆ
ಏನಾಗಿದೆ ಅಂದ್ರೆ, ಹಿಂದೆ ದೊಡ್ಡ ದೊಡ್ಡ ಕಂಪನಿಗಳು ಮೋಸ ಮಾಡಿದ್ದಾರೆ ರೈತರಿಗೆ.
ಮಾಡಿದ್ದಾರೆ. ಹೌದು ಹೌದು,
ಸಾಕಷ್ಟು ರೈತರಿಗೆ ಮೋಸ ಮಾಡಿರೋದ್ರಿಂದ ದೊಡ್ಡ ದೊಡ್ಡ ಕಂಪನಿಯರು ಎದುರ್ತಾರೆ ಕೆಲವು ರೈತರು.
ಖಂಡಿತ ಅದು ಆಗಿದೆ, ನೀವು ಹೇಳೋದು ಕರೆಕ್ಟೇ.
ಇನ್ನು ಕೆಲವು ರೈತರು ನಮ್ಮಂತರಿಗೆ ಮೋಸ ಮಾಡ್ಬಿಟ್ರು.
ಓ, ಅದು ಬೇರೆ ಇದೆ. ಓಕೆ, ಹಾಂ ಹಾಂ ಹಾಂ.
ಇಲ್ಲಿ ಇನ್ನೊಂದು ನಾವೇನ್ ಮಾಡಿದ್ವಿ, ರೈತರ ಮೇಲೆ ಒಲವಿರ ನಾನೇನ್ ಮಾಡ್ತಾ ಇದ್ದೆ, ರೇಟ್ ನಲ್ಲಿ ರಾಜಿ ಮಾಡ್ಕೊಂತದ್ದೆಲ್ಲ, ಕೊಡೋಣ ಒಳ್ಳೆ ರೇಟೆ ಕೊಡು ಅಂತ ಹೇಳೋದು, ಆಮೇಲೆ ಕಮಾಡಿಟಿ ಒಳ್ಳೇದೇ ಕಳಿಸ್ತಾರೆ ಅಂತ ನಂಬಿಕೆ ಇಡೋದು, ಹಿಂಗೆಲ್ಲ ಮಾಡ್ತಾ ಇದ್ವಿ ನಾವು.
ಹ್ಞೂ, ಹೌದು. ಹ್ಞೂ ಹ್ಞೂ ಹ್ಞೂ
ಬಟ್ ಇವರು ಅದನ್ನ ಮೋಸ ಮಾಡೋದು, ತೋರ್ಸೋದೊಂದು ಕೊಡೋದೊಂದು.
ಹ್ಞೂ. ಅಲ್ಲ, ಅದಾಗಿದೆ ಭಾಳ ಕಡೆಗೆ, ಭಾಳ ಕಂಪ್ನಿಗಳು ಹೇಳೋದು ಇದನ್ನೇ, ನಮ್ಮ ರೈತರಲ್ಲಿ.
ಅಲ್ಲ, ಕಂಪ್ನಿಗಳು ಹೇಳೋದಲ್ಲ, ಇದು ಸಹ ರೈತರಲ್ಲಿದೆ. ಆದ್ರೆ ಒಂದು ಸಂಘ ಅಥವಾ ಒಂದು ಸಂಸ್ಥೆ ಅಂದಾಗ ಅಲ್ಲಿ ಯಾರು ಯಾರಿಗೂ ಮೋಸ ಮಾಡಬಾರ್ದು.
ಅಲ್ಲೇ ಹೌದು. ಹ್ಞೂ,
ಆ ತರ ಯೋಚನೆ ಮಾಡಿದಾಗ ಎಲ್ಲರಿಗೂ ಲಾಭ ಆಗತ್ತೆ.
ಮಾಡಲೇಬೇಕು. ಹೌದು. ಹ್ಞೂ, ಆಗುತ್ತೆ, ಕರೆಕ್ಟ್, ಖಂಡಿತ. ಹ್ಞೂ
ಎಲ್ಲರಿಗೂ ಲಾಭ ಆಗುತ್ತೆ. ಈಗ ಉದಾಹರಣೆ ದಾವಣ 50-60 ಸಾವಿರ ರೂಪಾಯಿ ಲೀಟರ್ ಆಯ್ತು.
ಹ್ಞೂ ಹ್ಞೂ ಹ್ಞೂ.
ಅವಾಗ ಅದನ್ನೇ ರೇಟ್ ರೈತರಿಗೆ ಕೊಡ್ಬೋದಾಗಿತ್ತು, ಎಲ್ಲಿ ಕೊಡ್ಲೇ ಇಲ್ಲ. 30,000 ಇದ್ದಾಗ ಏನ್ ಕೊಡ್ತಾರೋ ಅದೇ ರೇಟ್ ಕೊಟ್ರು.
ಓ, ಅದೇ ರೇಟ್ ಕೊಡ್ತಾರೆ.
80,000 ಇದ್ರು ಅದೇ, 50,000 ಇದ್ರು ಅದೇ ರೈತರಿಗೆ ಕೊಡ್ತಾರೆ.
ಓಕೆ, ಹೌದು. ಹ್ಞೂ ಹ್ಞೂ. ಅದಾಗಿದೆ, ರೇಟಲ್ಲಿ ಭಾಳಷ್ಟು ವ್ಯತ್ಯಾಸಗಳಾಗಿ ರೈತರಿಗೆ ಎಲ್ಲ ಕೆಲವೊಂದೆಲ್ಲ ಸಸಿ ಮಾರಾಟದವರು, ಬೀಜ ಮಾರಾಟದವರೆಲ್ಲ ಬಂದು ಅದು ಮೋಸ ಆಯಿತು.
ಆಮೇಲೆ ಮಾಡ್ತಾರೆ ಒಂದು.
ಹೌದು.
ಎರಡನೇದಾಗ ಏನಾಗುತ್ತೆ, ಈ ಫರ್ಟಿಲೈಸರ್ಸ್ ಅಂತ ಬಳಸಿ ಔಷಧಿಗಳನ್ನು ಹೊಡೆದು ಬದುಕುವಂತ ರೀತಿ ಅಭ್ಯಾಸ ಮಾಡಿದ್ರಲ್ಲ ಹಿಂದಿನ ವಿಜ್ಞಾನಿಗಳು, ಅದು ನಮಗೆ ಮಾರಕವಾಗಿದೆ ಅದು.
ಹ್ಞೂ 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 ಹ್ಞೂ. ಹೌದು.
ಅಂದ್ರೆ ನಮ್ಮಲ್ಲಿ ನೀವು ಯಾವುದೇ ಸಸ್ಯಗಳು ಔಷಧಿ ಹೊಡೆದೇ ಬರಲ್ಲ, ಗೊಬ್ಬರ ಹಾಕದೆ ಬರಲ್ಲ ಅನ್ನೋ ಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ.
ಬರಲ್ಲ, ನಿರ್ಮಾಣ ಆಗಿದೆ. ಕರೆಕ್ಟ್.
ನಾನು ಬಹಳ ಒತ್ತು ಕೊಡೋದು ಜೀರೋ ಕಲ್ಟಿವೇಶನ್, ಮತ್ತೆ ಆರ್ಗ್ಯಾನಿಕ್, ಮತ್ತೆ ದನಿನ್ ಗೊಬ್ಬರ, ಈ ತರ ಮಾಡ್ಕೊಳ್ರಪ್ಪ, ಹಂಗೆ ಚೆನ್ನಾಗಿ ಅನುಕೂಲ ಆಗ್ತೀರಿ ಅಂತ ನನ್ ಕಾನ್ಸೆಪ್ಟ್.
ಹೌದು ಹೌದು ಹ್ಞೂ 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 ಹೌದು. ಅಲ್ಲ, ನಾವಾದರೂ ಕೂಡ ಅದನ್ನೇ ಪ್ರಮೋಟ್ ಮಾಡೋದು. ಯಾವುದೇ ಕಾರಣಕ್ಕೂ ನೀವು ರಾಸಾಯನಿಕಗಳನ್ನು ಬಳಸ್ತಾ ಇದೆಯಾ?
ರಾಸಾಯನಿಕಗಳನ್ನು ಬಳಸದೆ ಬದುಕೋದ್ ಹೆಂಗೆ ಅಂತ ತೋರಿಸಿ ಶ್ರೀಮಂತರಾಗೋದ್ ಹೆಂಗೆ ಅಂತ ಹೇಳ್ಕೊಡ್ಬೇಕು ಅಂತ ನಂದು ಕನ್ಸು.
ಬಹಳ ಒಳ್ಳೆ ಸರ್, ಬಹಳ ಒಳ್ಳೇದು ನಿಮ್ಮ ಅನುಭವಗಳು. ಏನು ಸರ್, ನೀವೇನಾದರೂ ಕಪ್ಪದ ಗುಡ್ಡಕ್ಕೆ ಏನಾದರೂ ಬರ್ಲಿಕ್ಕೆ ಸಾಧ್ಯವಾದರೆ ಬಂದರೆ ಓಕೆ ಸರ್. ಆಗ
ಯಾವಾಗ ಇಟ್ಕೊಂಡಿದ್ರಿ?
ಅದನ್ನು ಡಿಸೈಡ್ ಆಗಿಲ್ಲ ಸರ್. ಈ ಎರಡನೇ ಭಾನುವಾರ ಅಲ್ಲಿ ಚಾರಣ ನಡೆಯುತ್ತೆ ಸರ್.
ಹೌದಾ?
ಅಲ್ಲೊಬ್ಬ ಅದ್ಭುತವಾದಂತಹ ಸ್ವಾಮೀಜಿ, ಶಿವಕುಮಾರ್ ಸ್ವಾಮೀಜಿ ಅಂತ ಹೇಳ್ಬಿಟ್ಟು ಹಾಂ, ಎಂಥ ಒಂದು ಒಳ್ಳೊಳ್ಳೆ ಕೆಲಸ ಭಾಳಷ್ಟು.
ನೋಡಿ, ಆ ಸ್ವಾಮಿಗಳು ಎಂತ ಅವೇರ್ನೆಸ್ ಇದೆ, ಎಂತ ಔಷಧಿ ಸಸ್ಯಗಳನ್ನ ಬಳಸ್ತಾರೆ. ಹೌದು,
ಅವ್ರಿಗೆ ಏನು ಗೊತ್ತಾ ಸರ್, ಅವರು ಪ್ರಕೃತಿ ಮಧ್ಯೆ ಇದ್ದು ಅದನ್ನು ಉಳಿಸೋದೇ ಪೂಜೆ ಅಂತ ತಿಳ್ಕೊಂಡಿರ್ತಕ್ಕಂಥ ಸ್ವಾಮೀಜಿ
ಕಪ್ಪತ್ ಗುಡ್ಡ ನಮಗೆ ಎಷ್ಟು ದೂರ ಆಗತ್ತೆ ಹೇಳ್ರಿ ಕಪ್ಪತ್ ಗುಡ್ಡ? ಯಾವ ಡಿಸ್ಟಿಕ್ ಹೇಳ್ರಿ ಅದು?
ಸರ್. ಇಲ್ಲೇ ಗದಗ ಹತ್ರ ಬರುತ್ತೆ ಸರ್ ಅದು.
ಗದಗ್ ಹತ್ರ, ಅಲ್ಲೇ ಗಜೇಂದ್ರಗಡದ ಹತ್ರನಾ?
ಹಾಂ, ಗಜೇಂದ್ರಗಡ ಏನೋ ಗೊತ್ತಿಲ್ಲ, ಬಟ್ ಗದಗಕ್ಕೆ ತುಂಬ ಹತ್ರ ಅದು. ಗದಗ ಹುಬ್ಬಳ್ಳಿ ಪಕ್ಕನೇ ಬರುತ್ತೆ ಸರ್ ಅದು.
ಗದಗ್, ಗದಗ್ ಪಕ್ಕನೇ ಬಿಡಿ ಬಿಡಿ. ಹೌದೌದು, ಗದಗ್ನ ಹತ್ರನೇ ಅದು.
ಸಾಧ್ಯವಾದ್ರೆ ಅಲ್ಲಿಗೆ ನಿಮ್ಮನ್ನು ಆಹ್ವಾನ ಮಾಡ್ತೀವಿ, ಇಲ್ಲಾಂದರೆ ನಿಮ್ಮ ಭಾಗದಲ್ಲೇ ಒಂದು ಬೇಕಾದ್ರೆ ಕಾರ್ಯಕ್ರಮ ಮಾಡ್ಲಿಕ್ಕೂ ನಮಗೆ ಒಂದು ದಿವಸ ಕಾರ್ಯಕ್ರಮ ಮಾಡೋಣ್ರಿ.
ಹ್ಮ್
ಎಲ್ಲ ನಿಮ್ದೆಲ್ಲ ನೋಡ್ದಂಗೆ ಆಗುತ್ತೆ ಎಲ್ಲ.
ಹ್ಮ್ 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 ಹ್ಮ್
ಆ ಥರ ಆದ್ರೆ ನಿಮ್ಮ ಅನುಕೂಲ ಸರ್. ಓಕೆ ಸರ್, ಹಾಂ,
ಇಲ್ಲ, ಮಾಡ್ಬೋದು ಮಾಡ್ಬೋದು ಮಾಡ್ಬೋದು.
ಮಾಡೋಣ್ರಿ. ನಿಮ್ಮ ಒಂದು ಸಲಹೆಗಳು ಭಾಳಷ್ಟು ಬೇಕು ನಿಮ್ಮ ಕಂಪನಿ.
ಬಟ್ ಒಳ್ಳೆ ಟೀಮ್ ಯಾವ್ದಾದ್ರು ಆಗ್ಲಿ, ಒಳ್ಳೆ ರೈತರು, ಆಸಕ್ತ ರೈತರು,
ಹಾಂ, ಆಸಕ್ತ ರೈತರು. ಹೌದು ಹೌದೌದು
ಆಸಕ್ತ ರೈತರು ಅವ್ರು ಏನಾದ್ರು ಆಗ್ಲಿ ಆಸಕ್ತರು ಬೇಕು.
ಹೌದು, ಆಸಕ್ತರು ಬೇಕು. ಆ ಕಾರಣಕ್ಕಾಗಿನೇ ನಾವು ಹುಡುಕಾಟ ನಡೆದೇ ಇದೆ ಸರ್ ಆ್ಯಕ್ಚುಲಿ. ಇದು
ಭೂಮಿ ಉಳಿಸ್ಬೇಕು, ಮುಂದಿನ ಪೀಳಿಗೆಗೆ ಏನಾದ್ರು ಕೊಡ್ಬೇಕು ಅನ್ನುವಂತ ಟೀಮ್ ಬೇಕು.
ತಿನ್ಬೇಕು. ಹೌದು,
ಇಲ್ಲಿ ಸ್ವಾರ್ಥ ಟೀಮ್ಗಳಿಂದ ಏನಾಗಲ್ಲ.
ಏನೂ ಆಗಲ್ಲ. ಆ ಥರದ ಬಹುಶಃ ನಮ್ಮ ಹತ್ರ ಬರ್ಲಿಕ್ಕಿಲ್ಲ ಅಂತ ತಿಳ್ಕೊಂಡಿದ್ದೀನಿ.
ಆಮೇಲೆ ಪ್ರಚಾರ, ಬರೇ ಪ್ರಚಾರ ಇಂಥವೆಲ್ಲ ಆಗಲ್ಲ ಇಲ್ಲಿ ಕತೆ.
ಬೇಡ ಬೇಡ, ಆಗಲ್ಲ, ಬೇಡ. ಹ್ಞೂ ಹ್ಞೂ ಹ್ಞೂ
ಪ್ರಚಾರ ಅಂತ ಹೇಳಿದ್ ನನ್ನ ಹುಡುಗರೆ ಬೇಕಾದಷ್ಟು ಜನ ಟಿವಿಗಳಿಗೆ ಅದ್ರಾಗ ಇದ್ರಾಗೆಲ್ಲ ಕೆಲಸ ಮಾಡ್ತಾ ಇದ್ದಾರೆ ನನ್ನ ಹುಡುಗರು, ಶಿಷ್ಯರು.
ಹ್ಞೂ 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 ಹ್ಞೂ
ಆದ್ರೆ ಇದುವರೆಗೂ ಎಲ್ಲೂ ಪಬ್ಲಿಸಿಟಿ ನಾನು ಯಾಕೆ ಮಾಡ್ತಾ ಇಲ್ಲ ಅಂದ್ರೆ ಅದ್ರ ಅಗತ್ಯ ಇಲ್ಲ ಅಂತ.
ಅಗತ್ಯ ಇಲ್ಲ. ಕರೆಕ್ಟ್. ಹ್ಞೂ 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 Correct correct sir.
ಅದ್ರ ಅಗತ್ಯ ಇರಲ್ಲ ನಮ್ಗೆ.
ಹ್ಞೂ ಹ್ಞೂ
ದೇವ್ರೀಗ ನಮಗೂ ಎಲ್ಲ ಕೊಟ್ಬಿಟ್ಟಿದ್ದಾನೆ, ಏನು ಸಮಸ್ಯೆ ಇಲ್ಲ.
ಹಾಂ ಸರಿ, ವೆರಿ ಗುಡ್. ಹ್ಞೂ ಹ್ಞೂ
ದೊಡ್ಡ ಸಂಸ್ಥೆಗಳನ್ನ ಕಟ್ಕೊಂಡಿದೀವಿ, ಹೆಂಗೋ ಇದಾಗುತ್ತೆ. ಆದ್ರೆ ಅಟ್ಲೀಸ್ಟ್ ಒಳ್ಳೇದ್ ಮಾಡ್ಬೇಕಾದ್ರೂ ಕೆಟ್ಟ ಜನ ಬಂದ್ಬಿಡ್ತಾರೆ, ಹತ್ರಕ್ಕೆ ಸೇರ್ಕೊಂಡ್ಬಿಡ್ತಾರೆ, ಕೆಟ್ಟದ್ದೇ ಮಾಡ್ತಾರೆ ಅವರು.
ಹ್ಞೂ ಹೌದು ಸರ್, ಹೌದು ಸರ್, ಹೌದು ಹೌದು ಹೌದು.
ಅದರಿಂದ ನಮಗೆ ನೋವು ಉಂಟಾಗುತ್ತೆ. ಒಳ್ಳೇದ್ ಮಾಡಕ್ ಹೋದ್ರೆ ನೋವು ಉಂಟು ಮಾಡಿದ್ದು.
ಹ್ಞೂ
ಯಾಕೆಂದ್ರೆ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳು ಮಾಡ್ಕೊಡ್ತಾ ಇದ್ದೆ ನಾನು ಮೊದ್ಲು.
ಹ್ಞೂ
ಪ್ರಾಜೆಕ್ಟ್ ಕನ್ಸಲ್ಟೆಂಟ್ ಆಕ್ಚುಲಿ ನಾನು ಬಹಳ ವರ್ಷಗಳು,
ವೆರಿ ಗ್ರೇಟ್. ಹ್ಞೂ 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 ಹ್ಞೂ
50ರಿಂದ 100 ಕೋಟಿ ತನಕಲೂ ನಾನು ಪ್ರಾಜೆಕ್ಟ್ ಮಾಡಿ ಎಲ್ಲ ಮಾಡಿಸ್ಕೊಟ್ಟಿದ್ದೀನಿ.
ಹ್ಞೂ Very good.
ಹಂಗಾಗಿ ಇದು ಎಕ್ಸ್ಪೀರಿಯನ್ಸ್ಗೆ ಏನ್ ಕೊರತೆ ಇಲ್ಲ.
ಅದನ್ನ ಬಳಸಮಕ್ ನಮ್ಮಂತಾರ ಅಷ್ಟೇ.
ಬಟ್ ಏನಂದ್ರೆ ಈಗ ರಿಟೈರ್ಡ್ ಆದಾಗ ನಾವು ತುಂಬಾ ಹೆದರಿಕೆ ಭಯದಿಂದ ಮಾಡ್ಬೇಕಷ್ಟೇ, ಬೇರೆ ಏನಿಲ್ಲ.
ಅಲ್ಲ, ಅದು ನಿಜ, ಅದು ನಿಜ. ಯಾಕಂದ್ರೆ ಎಲ್ಲೋ ಹೋಗಿ ತಿರ್ಗಾ ಏನೋ ಮಾಡಕ್ ಹೋದ್ರೂ ಅಷ್ಟೊಂದು ಧೈರ್ಯ ಬರೋದಿಲ್ಲ.
ಹ್ಮ್ ಹ್ಮ್ ಹಂಗಲ್ಲ, ತೊಂದ್ರೆ ಮಾಡ್ತಾರೆ ಜನ, ಜಲ್ದಿ ದುರಾಸೆ ಮಾಡ್ತಾರೆ, ಜಲ್ದಿ ತಪ್ಪು ಮಾಡ್ತಾರೆ.
ತೊಂದರೆ ಮಾಡೋರು ಇರ್ತಾರೆ. ಹಾಗಾಗಿ
ಹೀಗೆ
ಹ್ಮ್ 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 ಹ್ಮ್
ಹಂಗಾಗಲ್ಲ, ಎಲ್ಲದಕ್ಕೂ ಪೇಷನ್ಸ್ ಬೇಕು.
ಬೇಕಾಗುತ್ತೆ. Correct sir. ಹ್ಮ್
patience ಇರ್ಬೇಕು, ಮತ್ತೆ ಒಳ್ಳೆ ಮನ್ಸಿರ್ಬೇಕು. ಮೊದ್ಲು ಒಳ್ಳೆ ಮನ್ಸು, ಒಳ್ಳೆ ಸಮಾನ ಮನಸ್ಕರು ಬೇಕು ಸರ್.
ಹ್ಮ್ ಹ್ಮ್ ಖಂಡಿತ ಸರ್, ಖಂಡಿತ ಖಂಡಿತ.
ಯಾವಾಗ್ಲೂ ಒಂದ್ ಕೆಲಸ ಸಕ್ಸಸ್ ಆಗ್ಬೇಕಾದ್ರೆ ಅಟ್ಲೀಸ್ಟ್ ಕೆಲವು ಜನ ಒಳ್ಳೆ ಮನಸ್ಸಿನವ್ರು ಇರ್ಬೇಕು.
ಹೌದು, ಖಂಡಿತ ಖಂಡಿತ ಸರ್.
ಈಗ ನಾನು ಸ್ಟೇಟ್ ಚೇರ್ಮನ್ ಆಗಿದ್ದ, ಬೇಕಾದಷ್ಟು ಪಾಲಿಸಿಗಳು ತಂದೆ.
ಹಾಂ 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 ಹಾಂ
ಇವತ್ತು ಅದನ್ನ ಕರೆಕ್ಟ್ ಆಗಿ ಎಂಗೇಜ್ ಮಾಡ್ಕೊಂಡು ಎಂಜಾಯ್ ಮಾಡೋರು ಸಿಗ್ತಾ ಇಲ್ಲ ಫಲಾನುಭವಿಗಳು ಲೆಕ್ಕ ಹಾಕ್ರಿ ನೀವು.
ಸಿಗ್ತಾ ಇಲ್ಲ. ಅದೇ ಸರಿ, ಸರಿ.
ಅಂದ್ರೆ ಆ ತರ ಅವ್ಯವಸ್ಥೆ ಎಲ್ಲ.
ಓಕೆ. ಹ್ಞೂ
ಸರ್ಕಾರದ್ದು ಅಷ್ಟೇನೆ, ಎಕ್ಸ್ಪೋರ್ಟ್ಗೋಸ್ಕರನೇ ಒಂದ್ ಸಂಸ್ಥೆ ಎಲ್ಲ ಮಾಡಿದ್ರೆ ಆ ಸಂಸ್ಥೆ ಕೊಟ್ಟ ದುಡ್ಡು ವಾಪಸ್ ತಗಂತಾವ ಇವ್ ಮುಂಡೆ.
ಓಕೆ. ಹೌದೌದು, ಕರೆಕ್ಟ್. ಹ್ಞೂ ಹೌದು ಹೌದು.
ಏನ್ ಮಾಡ್ತೀರಿ?
ಅದನ್ನು ಸರಿಯಾದ ಹಾಂ ಹಾಂ
ಟಿಶ್ಯೂ ಕಲ್ಚರ್ ಲ್ಯಾಬ್ ಇತ್ತು ರಾಮಯ್ಯನ್ ಮಗಂದು, ಟಿಶ್ಯೂ ಕಲ್ಚರ್ ಲ್ಯಾಬ್ ಇತ್ತು ಇಲ್ಲಿ.
ಹಾಂ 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 ಹಾಂ
ಎಲ್ಲಿ ಇದ್ರ ರೋಡು ಯಾವುದು, ಮಾಗಡಿ ಅಲ್ಲಲ್ಲ, ಇಲ್ಲಿ ನೆಲಮಂಗಲದಿಂದ ದಬಾಸ, ನೆಲಮಂಗಲದಿಂದ ಒಂದು ರೋಡ್ ಹೋಗುತ್ತೆ ನೋಡ್ರಿ, ಎಂತ ಊರು?
ಮಾಗಡಿ ರೋಡಲ್ಲಿ. ಹಾಂ, ದಾಬಸ್ಪೇಟೆ. ಹಾಂ ಹಾಂ ಹಾಂ
ಅಲ್ಲಿ ಅವ್ರ ಮೆಡಿಕಲ್ ಕಾಲೇಜ್ ಇದೆಯಲ್ಲ ನೆಲಮಂಗಲದ ಹತ್ರ
ಹಾಂ ನೆಲಮಂಗಲದ ಹತ್ರ ಮೆಡಿಕಲ್ ಕಾಲೇಜು.
ಇದೆ, ಆಸ್ಪತ್ರೆ ಇದೆ ನೋಡಿ ಅವ್ರದ್ದು, ಕಾಲೇಜಲ್ಲಿ ಆಸ್ಪತ್ರೆ ಇದೆ ಅವ್ರದ್ದು.
ಓಕೆ. ಹಾಂ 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 ಹ್ಞೂ ಹ್ಞೂ ಸ್ಪರ್ಶ, ಹಾಂ ಅದು correct.
ಸ್ಪರ್ಶ.
Sparsha Ramaiah joint hospital, correct.
ಹೌದೌದು, ಜಾಯಿಂಟ್. ಅಲ್ಲಿಂದ ಒಂದು ರೋಡ್ ಹೋಗುತ್ತೆ ನೋಡ್ರಿ, ಅಲ್ಲಿ ಅವ್ರದ್ದು ಟಿಶ್ಯೂ ಕಲ್ಚರ್ ಲ್ಯಾಬ್ ಇತ್ತು ಮೊದ್ಲು.
ಹಾಂ, ಹೌದಾ ಸರ್? ಓಕೆ, ಗೊತ್ತಿಲ್ಲ ನನಗೆ.
ಈಗಲೂ ಐತೆ ಹೆಂಗ್ ಗೊತ್ತಲ್ಲ. ನಮ್ದು ಮೇಜರ್ ಟಿಶ್ಯೂ ಕಲ್ಚರ್ ಲ್ಯಾಬ್ ಇದೆ ನಮ್ದು ಇಲ್ಲಿ.
ಇದೆಯಾ ಸರ್? ಓಕೆ. ಹ್ಞೂ
ನಾವು ವರ್ಷ ಒಂದ್ 15 lakhs plant ಮಾಡ್ತೀವಿ ಇಲ್ಲಿ.
ಹ್ಞೂ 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 ವೆರಿ ಗುಡ್.
ಬನಾನಾ ಪ್ಲಾಂಟ್ ಮಾಡ್ತೀವಿ, G9, ಏಲಕ್ಕಿ ಈ ತರದ್ದು.
ಬರೋಣ.
ಹೌದೌದು.
ಕರೆಕ್ಟ್. ಹ್ಞೂ ಹ್ಞೂ
ಮೈಸೂರು ಮತ್ತೆ ಆಂಧ್ರ ಹೋಗ್ತದೆ ನಮ್ ಗಿಡ ಎಲ್ಲ.
ವೆರಿ ಗುಡ್ ಸರ್. ಹ್ಞೂ
ನಮ್ ಕರ್ನಾಟಕದ ಕಡಿಮೆ, ಬಟ್ ಹೊರಗಡೆಗೆ ಜಾಸ್ತಿ ಹೋಗುತ್ತೆ ಪ್ಲಾಂಟ್.
ಹ್ಞೂ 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 ಹ್ಞೂ
ಅದು ಮೇಜರ್ ಬಿಸ್ನೆಸ್ ನಮ್ದು.
ಹ್ಞೂ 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 ಹ್ಞೂ
ಆದ್ರೆ ಇದು ಆಸಕ್ತಿಗಳಿಂದ ಎಲ್ಲ ಎಕ್ಸ್ಟ್ರಾಕ್ಟ್ಗಳನ್ನ ಹಾಕೊಂಡು ಕುತ್ಕೊಂಡು ಸುಮ್ಮನೆ ರಾ ಮೆಟೀರಿಯಲ್ ಇಲ್ಲದೆ ಸಜ್ಜೆ ಮಾಡೋ ಸ್ಥಿತಿ ಬಂದಿದೆ ನಾನು.
ಹಾಂ ಹಾಂ ಬಂದಿದೆ ಈಗ. ಕರೆಕ್ಟ್. ಈಗೆಲ್ಲ ಯೂನಿಟ್ಗಳೆಲ್ಲ ರೆಡಿ ಇದಾವೆಲ್ಲ ಈಗ ಇದಾವೆ ಇದಾವೆ ಮಾಡ್ತಾ ಇದ್ದೀರಿ.
ಹೌದೌದು, ಮಾಡ್ತಾ ಇದೀವಿ ನಾವು, ಮಾಡ್ತಾ ಇದೀವಿ.
ಓಕೆ. ಹ್ಞೂ
ನಮಗೆ ಆಗೋವಷ್ಟು ರಾ ಮೆಟೀರಿಯಲ್ ಸಿಗ್ತಾ ಇಲ್ಲ.
ಸಿಗ್ತಾ ಇಲ್ಲ, ಅದು ಕರೆಕ್ಟ್, ಗೊತ್ತಾಯ್ತು.
ರಾ ಮೆಟೀರಿಯಲ್ ಕೊರತೆ ಇದೆ.
ಹ್ಞೂ ಹ್ಞೂ ಹ್ಞೂ
ಮಾರ್ಕೆಟ್ ಏನು ಆರ್ಡರ್ ಇದೆ, ಬಟ್ ರಾ ಮೆಟೀರಿಯಲ್ ಕೊರತೆ ಇದೆ. ಈಗ ಏನಾರ ಅದೇ ನೀವ್ ಹೇಳ್ದಂಗ್ ಮಾಡಿದ್ರೆ ಫುಲ್ಫಿಲ್ ಮಾಡ್ಬೋದು.
ಹ್ಞೂ ಹ್ಞೂ ಈಗ ನಿಮ್ಮ ಒಂದು ಅಭ್ಯಂತರ ಇಲ್ಲ ಅಂದರೆ ನಾವು ಈ ಥರ ಒಂದು ಡೇಟಾ ಬೇಸ್ ಕೂಡ ಮಾಡ್ತಿದ್ದೀವಿ.
ಹ್ಮ್
ಯಾರ್ಯಾರು ಈ ಥರ ನಿಮ್ಮಂಥ ಸಂಪನ್ಮೂಲ ವ್ಯಕ್ತಿಗಳು, ಆಮೇಲೆ ಬೆಳೆಯ ರೈತರನ್ನ ಎಲ್ಲರನ್ನೂ ಒಂದು ಡೇಟಾ ಒಂದು ಕಲೆಕ್ಟ್ ಮಾಡ್ತಾ ಇದ್ದೀನಿ ಸರ್.
ಹ್ಮ್ ಹ್ಮ್ ಮಾಡ್ರಿ ಸೆಲೆಕ್ಟ್.
ಅದರಲ್ಲಿ ತಮ್ಮ ಬಗ್ಗೆ ಬರೆದು ನಿಮ್ಮ ನಂಬರನ್ನು ಯಾರಿಗೆ ಆಸಕ್ತಿ ಸುಮ್ಮನೆ ತೊಂದರೆ ಮಾಡೋದು ಬೇಡ.
ತುಂಬಾ ಆಸಕ್ತರಿದ್ರೆ ಮಾತ್ರ ನಿಮ್ಮ ಕಂಡೀಷನ್ ಅಪ್ಲೈಡ್.
ಹಂಗಲ್ಲ ಸರ್, ಹಂಗಲ್ಲ ಹಂಗಲ್ಲ ಹಂಗಲ್ಲ, ಸಿಂಗಲ್ ಮಾತಾಡೋದ್ ಬೇಡ. ನಾನ್ ಹೇಳ್ತೀನಿ, ಅಂತರ್ದೊಂದ್ ದಿವ್ಸ ಸೇರ್ಸಿ ನೀವು.
ಓಕೆ, ಬನ್ನಿ ಸೇರೋಣ್ರಿ.
ನಾನ್ ಬರ್ತೀನಿ. ಅಲ್ಲೇ 1 to 1 ಮಾತಾಡೋಣ.
ಅಲ್ಲ, ಈಗ ಏನಾಗುತ್ತೆ ಅಂದ್ರೆ, ಈಗ ಏನಾದ್ರೂ ನಾನು ಮೊಬೈಲ್ ಇದು ಆಗದ ಕಾರಣಕ್ಕೆ ಕೆಲವು ಮಂದಿ ನನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ. ಅವಾಗ ನಿಮ್ ನಂಬರ್ ಏನಾದ್ರೂ ಕೊಡ್ಬೋದಾ?
ಅಲ್ಲ, ಕೊಡಿ ಕೊಡಿ, ತೊಂದ್ರೆ ಇಲ್ಲ. ಆದ್ರೆ ಏನೇ ಹೇಳೋದಕ್ಕಿಂತ ಒಂದು ಮಾಡಂತ ಒಂದು ಗುಂಪು ರೆಡಿ ಮಾಡಿ ನಾನು ಕರೆದ್ರೆ ಅನುಕೂಲ ಆಗುತ್ತೆ.
ಅದು ಕರೆಕ್ಟ್, 100%. ಅದನ್ನಂತೂ ಮಾಡೇ ಮಾಡ್ತೀವಿ, ಆಲ್ರೆಡಿ
ಯಾಕೆಂದ್ರೆ ಒಬ್ಬೊಬ್ರು
ಅದಂತ ನಡೆದೇ ಇದೆ ಸರ್ ಆಕ್ಚುಲಿ.
ಇಂಡಿವಿಜುವಲ್
ಇಂಡಿವಿಜುವಲ್ ಬೇಡ, ಯಾಕಂದ್ರೆ ನಿಮ್ ಗುಂಪಲ್ಲೇ ಮಾತಾಡನ್ರಿ, ಯಾಕಂದ್ರೆ ನಿಮಗೆ ಸಮಯಕ್ಕೆ ಒಂದು ಬೆಲೆ ಕೊಟ್ಟಂಗ ಆಗುತ್ತೆ.
ಹೌದು, ಗುಂಪ ಅಂದ್ರೆ ಅವಾಗ ಏನಾಗುತ್ತೆ, ಒಂದು ಕನ್ಕ್ಲೂಷನ್ ಗಾರ ಬರ್ಬೋದು.
ಹೌದು, ಖಂಡಿತವಾಗ್ಲೂ ಅದಂತೂ ಮಾಡೇ ಮಾಡ್ತೀವಿ ಸರ್, ಖಂಡಿತವಾಗ್ಲೂ ಮಾಡ್ತೀವಿ. ಈಗ ನಾನು ಈ ವಿಡಿಯೋ ನಾಳೆ ನಾಡದ್ರಲ್ಲಿ ಅಪ್ಲೋಡ್ ಮಾಡಿದಾಗ ಕೆಲವು ಮಂದಿ ಕೇಳ್ತಾರೆ ಆಸಕ್ತರು. ಅವಾಗ ನಾನು ಅವ್ರನ್ನೆಲ್ಲ ಕೇಳಿ ಆಮೇಲೆ ನಾನು ಆದಷ್ಟು ಎಲ್ರಿಗೂ ಕೊಡಕ್ಕಂತೂ ಹೋಗಲ್ಲ, ಕೆಲವು ಮಂದಿ ಸೀರಿಯಸ್ ಇದ್ರೆ ಮಾತ್ರ
ಮಾತಾಡ್ರಿ. ಆಮೇಲೆ ಒಂದ್ಸರಿ ಎಲ್ಲಾದ್ರೂ ಅರೇಂಜ್ ಮಾಡಿದ್ರೆ ಅಥವಾ ಆ ಗುಂಪು ಸೇರ ಒಂದು ವ್ಯವಸ್ಥೆ ಮಾಡಿದ್ರೆ ನಾನು ಬರ್ತೀನಿ.
ಖಂಡಿತವಾಗ್ಲೂ ಮಾಡ್ತೀನಿ ಸರ್, ಖಂಡಿತ.
ಆಮೇಲೆ ಬೇಕಾದ್ರೆ ಒಂದ್ಸರಿ ನಮ್ಮ ಯೂನಿಟ್ಗೂ ಭೇಟಿ ಮಾಡ್ಬೋದು.
ಮಾಡೋಣ್ರಿ, ಹೌದು, ಖಂಡಿತವಾಗ್ಲೂ ಮಾಡೋಣ್ರಿ.
ಅವಾಗ ನಿಮ್ಗೆ ಸಾಕಷ್ಟು ಮಾಹಿತಿ ಸಿಗುತ್ತೆ.
ಮಾಹಿತಿ ಕೊಡೋಣ ಸರ್, ಯಾಕಂದ್ರೆ ನಿಮ್ಮಂತರ ರಿಸೋರ್ಸ್ ಪರ್ಸನ್ ಸಿಗದೆ ನಮಗೆ ಬಹಳ ಕಡಿಮೆ. ಅದರಲ್ಲೂ ನೀವು ರೈತರ ಬಗ್ಗೆ ಆಸಕ್ತಿ, ರೈತರ ಬಗ್ಗೆ ಇಷ್ಟೊಂದು ಒಲವು ಇಟ್ಕೊಂಡು ಏನಾದ್ರೂ ನಾವು ಮಾಡೋಣ ಅಂತ ಇದೆಯಲ್ಲ ಸರ್, ಬಹಳ ಕಡಿಮೆ ಜನ.
ಇಲ್ಲ, ನಾನ್ ಬೆಂಗಳೂರು ಸಿಟಿಯಾಗಿದ್ದನು, ಗ್ರಾಮೀಣ ಪ್ರದೇಶದ ಬಂದು ಇಂಡಸ್ಟ್ರಿ ಮಾಡಿದ್ದೆ ಅದಕ್ಕೋಸ್ಕರ.
ನೋಡಿ ಸರ್.
ನಾನು ಬೆಂಗಳೂರು ಸಿಟಿಯಾಗಿದ್ದನು
ಇದ್ದಾನೆ. ಓಕೆ.
ಆದ್ರೆ ಒಂದು ಗ್ರಾಮೀಣ ಪ್ರದೇಶದ ಮಾಡಿ ಸಕ್ಸಸ್ ಮಾಡ್ಬೇಕು ಹೆಂಗೆ ಅಂತ ತೋರಿಸಿದ್ದು ಇಲ್ಲಿ ಬಂದು ನೋಡಿ ನಾನೇ ಫಸ್ಟ್. ಹಂಗಾಗಿ ಈಗ ಗಾರ್ಮೆಂಟ್ ಫ್ಯಾಕ್ಟ್ರಿಗಳನ್ನೆಲ್ಲ ಟೌನ್ ಬಿಡಿಸಿ ಹಳ್ಳಿ ತಂದೆ, ಎಲ್ಲ ಹಳ್ಳಿಯಾಗೂ ಸಕ್ಸಸ್ ಆದ್ವಿ ಈಗ.
ನೋಡಿ ಸರ್. ಅಲ್ವಾ, ಎಲ್ಲ ಬರೀ ಸಿಟಿನಲ್ಲಿ ಇರೋದಕ್ಕಿಂತ
ಮೊದ್ಲು ಬೆಂಗಳೂರು ಬಿಡ್ಸಕ್ಕೆ ಬಹಳ ಹೋರಾಟ ಮಾಡಿದ್ವಿ ಮೊದ್ಲು, ಯಾರು ಬರಕ್ ಹೊಲ್ರು, ಈಗ ಓಡೋಡ್ ಬರ್ತಾರೆಲ್ಲ ಹಂಗೆ.
ನೋಡಿ ನೋಡಿ, ಹೌದು.
ಅದಕ್ಕೆ ಈಗ ನನಗೇನಂದ್ರೆ ರೈತರಿಗೆ ಸಂಬಂಧಪಟ್ಟಂತ ಇಂಡಸ್ಟ್ರಿಗಳು ರೂರಲ್ ಪಾರ್ಟ್ ನ ಡೆವಲಪ್ ಆಗ್ಬೇಕು, ತಾಲೂಕು ಮತ್ತು ಜಿಲ್ಲಾ ಮಟ್ಟಗಳೆಲ್ಲ
ಡೆವಲಪ್ ಆಗ್ಬೇಕು ಖಂಡಿತ. ಎಲ್ಲಾ ಮಟ್ಟಗಳಲ್ಲಿ ಆಗ್ಬೇಕು. ಅವಾಗ ಉದ್ಯೋಗ ಸೃಷ್ಟಿ ಆಗುತ್ತೆ.
ಅವಾಗ ಏನಾಗುತ್ತೆ, ಊರ್ ಬಿಟ್ಟು ಹೋಗಲ್ಲ ಜನ, ಇಲ್ಲೇ ಊರಾಗ ಬದುಕಕ್ಕೆ ಏನ್ ಬೇಕೋ ಅದನ್ನ ಅವ್ರಿಗೆ ಅಲ್ಲೇ ಸೃಷ್ಟಿ ಮಾಡ್ಬೇಕು ನಾವು.
ಹೋಗಲ್ಲ. ಹೌದು, ಇದ್ರ ಬಗ್ಗೆ ನೋಡಿ ಸರ್ಕಾರ ಚಿಂತನೆ ಮಾಡ್ಬೇಕಾಗಿತ್ತು.
ಇಲ್ಲ, ಮಾಡಲ್ಲ ಅವರೆಲ್ಲ, ಕಳ್ಳರು, ದರೋಡೆಕೋರು, ಅವ್ರೇನ್ ಮಾಡ್ತಾರ, ಅವ್ರು ಎಲ್ಲ ಕಳ್ತನ ಮಾಡಕ್ ಬಂದ್ರ.
ಮಾಡಲ್ಲ.
ಅದಕ್ಕೆ ನಾವು ಬಹಳ ಜನ ರಾಜಕಾರಣಿಗಳಿಗೆ ಸಹಾಯ ಮಾಡಿಸ್ಕೊಂಡಿದ್ದಾರೆ ನನ್ನ ಹತ್ರ. ಅವ್ರಿಗೆ ಹೇಳೋದಷ್ಟೇನೆ, ನೀವೇನಾದ್ರು ಸಮಾಜದ ಬಗ್ಗೆ ಇದ್ರೆ ನನ್ನ ಹತ್ರ ಬರ್ರಿ, ನಿಮ್ಮ ವೈಯಕ್ತಿಕವಾಗಿ ಮಾಡಿದ್ನಲ್ಲ ಸಾಕ್ ಹೋಗ್ರಿ ಅಂತೀನಿ.
ನೋಡಿ ಸರ್.
ಸಾಕ್ ಸಾಕ್ ಹೋಗ್ರಿ, ಮತ್ತೆ ಅಲ್ಲೆಲ್ಲ ಬರ್ಬೇಡ್ರಿ ನನ್ನ ಹತ್ರ ಅಂತೀನಿ.
ಒಳ್ಳೆ ಸರ್,
ಅವ್ರನ್ನೋಗಿ ಸಣ್ಣ ಸಹಾಯ ಕೇಳಲ್ಲ ನಾನು.
ಒಳ್ಳೇದಾಯ್ತು, ಒಳ್ಳೇದು.
ಹಂಗಾಗಿ ಒಳ್ಳೆ ರೈತರಿಗೆ ಒಳ್ಳೇದಾಗತ್ತೆ ಅಂದ್ರೆ ನಾನು ಏನ್ ಬೇಕಾದ್ರೂ ಮಾಡಿ, ನನ್ ಕೈಯಲ್ಲಾಗಿದ್ ನಾನು ಮಾಡ್ಕೊಡ್ತೀನಿ.
ಖಂಡಿತ.
ಸರ್.
ರೈತರ ಪರವಾಗಿರೋದು ನಾನು.
ಹ್ಮ್ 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 ಹ್ಮ್
ಸರ್, ದುಡ್ಡಿಗಿನ ಪರವಾಗಿಲ್ಲ, ರೈತರ ಪರವಾಗಿದ್ದೀನಿ.
ಮಾಡೋಣ ಸರ್, ನಮಗೆ ನಿಮ್ಮಂತರ ಬೇಕು.
ಆಮೇಲೆ ಹೇಳಿದ್ನಲ್ಲ, ಇವತ್ತೇ ಒಂದ್ 100 ಎಕರೆ ಬಾಳೆ ಹಾಕಾರ ತಯಾರಾದ್ರೆ ಒಳ್ಳೆ ರೇಟ್ ಕೊಟ್ಟು ಪರ್ಚೇಸ್ ಮಾಡ್ತೀನಿ, ಇಮಿಡಿಯೇಟ್ ಆಗಿ ಅವ್ರಿಗೆ ಬಾಳೆ ಗಿಡ ಕೊಡ್ತೀನಿ, ಹಾಕಿ ನಾನೇ ಬೈಬ್ಯಾಕ್ ಮಾಡ್ತೀನಿ.
ಹ್ಮ್ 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 ಬೈಬ್ಯಾಕ್ ಮಾಡ್ಕೊಂತೀರಿ. ಸರಿ. ಹ್ಮ್ ಹ್ಮ್ ಹ್ಮ್
ಅದು ಯಾಕೆಂದ್ರೆ ದಿವ್ಸಕ್ಕೆ ಒಂದ್ ಕಂಟೈನರ್ 2 ಕಂಟೈನರ್ ಕೇಳ್ತಾರೆ ನನಗೆ, ಕತಾರ್ ದುಬೈ ಎಲ್ಲ.
ಹ್ಮ್ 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 ಹ್ಮ್
ನಾನು ಕತಾರ್ನಾಗ ಆಫೀಸ್ ಮಾಡಿದ್ದೆ, ಅದಕ್ಕೋಸ್ಕರನೇ ಅಲ್ಲಿ ಗೋಡನ್ ಗಿಡನ್ ಎಲ್ಲ ಮಾಡಿದೆ.
ಓಹೋ. ಹ್ಮ್ ಹ್ಮ್ ಆ ಟೈಮಲ್ಲಿ ಹೌದು.
ಕೊರೋನಾ ಬಂದ್ಬಿಡ್ತ ಅವಾಗ. ಕೊರೋನಾ ಬಂದದ್ದಕ್ಕೆ ನಾನು ಸ್ಟಾಪ್ ಆತು.
ಸ್ಟಾಪ್ ಆಯ್ತು.
ಮತ್ತೀಗ ಅವ್ರು ಗಂಟು ಬಿದ್ದಿದ್ದಾರೆ, ಕಳ್ಸ್ಕೊಡಿ ಕಳ್ಸ್ಕೊಡಿ ಅಂತ.
ಹ್ಮ್ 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 ಹ್ಮ್
ಅದಕ್ಕೆ ಆರ್ಗ್ಯಾನಿಕ್ ನನಗೆ ಭಾರಿ ಚೆನ್ನಾಗ್ ಬರುತ್ತೆ, 50-60 ಕೆಜಿ ಗೊನೆ ಬರುತ್ತೆ ನಮ್ದು.
ಓ, ವೆರಿ ಗುಡ್.
ಬರೀ ದನಿ ಗೊಬ್ಬರ ಹಾಕಿ, ಎರೆಹುಳು ಗೊಬ್ಬರ, ದನಿ ಗೊಬ್ಬರದಾಗ 50-60 ಕೆಜಿ ಬರುತ್ತೆ. ಇದಕ್ಕೆ ಯಾವ ಕೆಮಿಕಲ್ ಬೇಡ, ಎಂತದ್ದು ಬೇಡ.
ಹೌದಾ ಸರ್? ಕರ್ನಾಟಕದ ಯಾರು ಬೆಳೀತಾರೆ ಸರ್?
ಬೆಳೆಸಿದೀವಿ ನಾವು ಬೆಳೆಸ್ತಾ ಇದೀವಿ ಈಗ್ಲೂ.
ಆಕ್ಚುಲಿ ಈಗಲೂ ನೀವೇ ಬೆಳೆಸ್ತಾ ಇದೀರಿ?
ನಾವ್ ಬೆಳೆಸ್ತಾ ಇದೀವಿ ಅಂದ್ರೆ ನಮ್ಗಾಗೋಷ್ಟು ಮಾಲ್ ಸಿಗ್ತಾ ಇಲ್ಲ ನಮ್ಗೆ.
ಅದು ಕರೆಕ್ಟ್, ಬೇಕು, ಜಾಸ್ತಿ ಡಿಮ್ಯಾಂಡ್ ಜಾಸ್ತಿ ಇದೆ.
ಅಲ್ಲ, ನನಗೆ ದಿವಸ ಒಂದು 30,000 ಕೆಜಿ ಆದ್ರೂ ದಿವ್ಸಕ್ ಬೇಕು.
ಬೇಕಾಗುತ್ತೆ. ಅದು ಸರಿ.
ಹಂಗಾದ್ರೆ ಅದಕ್ಕೆ ಯಾಕಂದ್ರೆ ದೊಡ್ಡ ಟೀಮ್ ಒಂದ್ 25 ಜನಕ್ಕೆ ಎಂಪ್ಲಾಯ್ಮೆಂಟ್ ಡೈಲಿ ನಡಿಬೇಕಲ್ಲ ಅವ್ರದ್ದು.
ಹೌದು. ಹ್ಮ್ ಹ್ಮ್ ಹ್ಮ್
ಶಿಪ್ಮೆಂಟ್ಗೆ ಎಲ್ಲ ಸೇರಿಸಿ ಒಂದ್ 25 ಜನಕ್ಕೆ ಉದ್ಯೋಗ ಬೇಕು ಅಂದ್ರೆ ದಿವಸ 30 ಟನ್ ಮಿನಿಮಮ್ ಬೇಕು.
ಹ್ಮ್ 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 ಹೌದು. ಓಕೆ. ಹ್ಮ್
ಅಲ್ಲಿಗೆ ತಿಂಗಳಿಗೆ ಲೆಕ್ಕ ಹಾಕಿ ಕೇಳ್ರಿ, 900 ಅಂದ್ರೆ ಒಂದ್ 10,000 1,000 ಟನ್ ವರ್ಷಕ್ಕೆ ಆರಾಮ ಮಾರ್ಬೋದು.
ಹ್ಮ್ ವರ್ಷಕ್ಕೆ ಮಾಡ್ಬೋದು. ಹ್ಮ್ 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 ಹ್ಮ್
ಒಳ್ಳೆ ರೇಟ್ ಬರುತ್ತೆ. ಒಂದ್ ಎಕರೆಗೆ 3, 4, 5 ಲಕ್ಷ ಸಿಗುತ್ತೆ ಅವ್ರಿಗೆ.
ಓ, ವೆರಿ ಗ್ರೇಟ್. ಹ್ಮ್ ಹ್ಮ್ ಅದೇ ಅದೇ ಅದೇ.
3-4 ಲಕ್ಷದ ಮೇಲೇನೆ
ಹ್ಮ್
ಮಿನಿಮಮ್ 3 lakhs ಎಲ್ಲ ಖರ್ಚು ಕಳೆದು.
ಹೌದು. ಹ್ಮ್
ಆ ತರ ಇದೆ. ಆ ತರ ಗುಂಪಿದ್ರು ನೀವು ಬೇಕಾದ್ರೆ ಮನವರಿಕೆ ಮಾಡಿ ಅದ್ರ ಜೊತೆಗೆ ಅದ್ರೊಳಗೆ ಇವನ್ನು ಅಷ್ಟು ಮೆಡಿಸಿನಲ್ ಪ್ಲಾಂಟ್ ಬೆಳಿಬಹುದು ಇವ್ರು.
ಮಾಡೋಣ ಸರ್. ಅದು ನಿಮ್ಮ ಮೂಲಕನೇ ಬೆಳಿಬೋದು, ಅದ್ರ ಮಧ್ಯೆನೇ ಬೆಳೀಲಿಕ್ಕೆ ಅವಕಾಶ ಉಂಟು. ಹೌದು ಹೌದು.
ಅವ 2 in 1, ಒಂದ್ರ ಖರ್ಚು ಇನ್ನೊಂದ್ರಾಗೆ ಬೋನಸ್ ಅಂತ.
ಹ್ಮ್ ಹ್ಮ್ ಬೋನಸ್. ಹೌದು ಸರ್, ಕರೆಕ್ಟ್. ಹ್ಮ್
ಆಮೇಲೆ ಹೊಲ ಕಾಡ್ ಮಾಡ್ಬೇಕು ಯಾವಾಗ್ಲೂ, ಒಂದು ಜಮೀನ್ ಕಾಡ್ ಮಾಡ್ಬೇಕು.
ಕಾಡ. ಹೌದು, ಕರೆಕ್ಟ್.
ಎಷ್ಟು ಮಟ್ಟಿಗೆ ಇವ್ರು ಕಾಡ್ ಮಾಡ್ತಾರೋ ಅಷ್ಟ್ರ ಮಟ್ಟಿಗೆ ಜಮೀನ್ ಫಲವತ್ತೆ ಆಗತ್ತೆ, ಮತ್ತೆ ಇವ್ರ ಆದಾಯ ಹೆಚ್ಚಾಗತ್ತೆ, ಮತ್ತೆ ನಿಸರ್ಗಕ್ಕೆ ಕೊಡುಗೆ ಆಗತ್ತೆ.
ಆದಾಯನೂ ಹೆಚ್ಚಾಗುತ್ತೆ, ಕರೆಕ್ಟ್. ಕೊಡುಗೆ ಆಗುತ್ತೆ ಖಂಡಿತವಾಗ್ಲೂ. ಹ್ಮ್ ಹ್ಮ್.
ಇದು ವಿಷಯ ನಂದು.
ಇಲ್ಲ, ಬಹಳಷ್ಟು ಮಾಹಿತಿಗಳು ನಿಮ್ಮಿಂದ ತಿಳ್ಕೋಬೇಕು ಆ್ಯಕ್ಚುಲಿ. ಯಾಕಂದ್ರೆ ನೀವು ಮಾತಾಡ್ತಾ ಮಾತಾಡ್ತಾ ನೋಡ್ರಿ ಎಷ್ಟೊಂದು ವಿಷಯಗಳನ್ನು ತಿಳಿಸ್ಕೊಟ್ರಿ ನೀವು. ಹ್ಮ್.
ಇಲ್ಲ, ಅವೆಲ್ಲ ಇನ್ನೂ ಕಡಿಮೆ, ನಿಮಗೆ ಸಂದರ್ಭ ಬಂದ್ರೆ.
ಇಲ್ಲ, ಗೊತ್ತಾಯ್ತು ಗೊತ್ತಾಯ್ತು, ನೀವು ಮಾತಾಡ್ದಾಗ್ಲೂ ಗೊತ್ತಾಯ್ತು ನೀವು ಸುಮಾರು ವಾಸ್ಟ್ ಸಬ್ಜೆಕ್ಟ್ ಅಲ್ಲಿ ಏರಿಯಾದಲ್ಲಿ ಕೆಲಸ ಮಾಡಿದ್ದೀರಿ.
ಒಂದು ದೇಶದ ಅರ್ಥವ್ಯವಸ್ಥೆ ಹೆಂಗ್ ಬದಲಾವಣೆ ಮಾಡ್ಬೇಕು ಅಂತಂದ್ರೆ
ಬದಲಾವಣೆ ಮಾಡ್ಬೋದು. ಹೌದೌದೌದು. ಹ್ಮ್ ಹ್ಮ್. ಮಾಡ್ಬೋದು ಸರ್.
ಅಷ್ಟ್ರ ಮಟ್ಟಿಗೆ ಯೋಚನೆ ಮಾಡಿ ಮೂಲೆ ಸೇರ್ಕೊಂಡ್ರ ನಾವು.
ಹ್ಮ್. ಖಂಡಿತವಾಗ್ಲು ಇದೆಲ್ಲದೂ ನಮ್ಮ ಉದ್ದೇಶ ಸರ್ ಆ್ಯಕ್ಚುಲಿ.
ಹ್ಮ್ ಹ್ಮ್
ನಮ್ಮಲ್ಲಿ ಸುಮಾರು ಒಂದು ಇದನ್ನ ನಾನು ವರ್ಕ್ ಮಾಡ್ತಾ ಇರೋದು ಸುಮಾರು 10-12 ವರ್ಷದಿಂದಲೂ ನಾನು ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್
ನಾನು ಈ ಥರ ಕನ್ಯಾ ಋಷಿಗಳ ಜೊತೆಗೆ ಅದಕ್ಕೆ ನಮ್ಮದು ನಾರಾಯಣ ರೆಡ್ಡಿ.
ಹ್ಮ್ ಹ್ಮ್.